Hi friends, good morning. ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಯೂಟ್ಯೂಬ್ ಗೆಳತಿ AshaRani ಮಲೆನಾಡು ಹುಡುಗಿ. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ನಾವು ಪ್ರತಿ ವರ್ಷ ಗೌರಿ ಮತ್ತು ಗಣೇಶ ಹಬ್ಬವನ್ನು ಆಚರಣೆ ಮಾಡ್ತೀವಿ. ಇಲ್ಲಿ ಗೌರಿ ಹಬ್ಬವನ್ನು ಏನಕ್ಕೆ ನಾವು ಆಚರಣೆ ಮಾಡ್ತೀವಿ? ಗೌರಿ ಭೂಮಿಗೆ ಬರ್ತಾಳೆ ಅಂದರೆ ತವರು ಮನೆಗೆ ಬರ್ತಾಳೆ ಅಂತ ಹೇಳ್ತೀವಿ. ಏನಕ್ಕೆ ಬರ್ತಾಳೆ, ಕಾರಣ ಏನು, ಇದರ ಹಿನ್ನೆಲೆ ಏನು, ಗೌರಿ ಹಬ್ಬದನ್ನು ನಾವು ಹೇಗೆ ಆಚರಣೆ ಮಾಡಬೇಕು, ಈ ವಿಡಿಯೋವನ್ನು ನಾನು ನಿಮಗೆ ತೋರಿಸ್ಲಿಕ್ಕೆ ಬಂದಿದ್ದೀನಿ. ಈ ವಿಡಿಯೋವನ್ನು ನಿಮಗೆ ತೋರಿಸ್ಲಿಕ್ಕೂ ಮುಂಚೆ ನನ್ನ ಚಾನಲ್ನ ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಗೌರಿಯ ವೃತ್ತಾಂತವನ್ನು ತಿಳಿದುಕೊಂಡು ಪುಣ್ಯರಾಗಿ. ಫ್ರೆಂಡ್ಸ್, ಈ ಭೂಮಂಡಲ ಒಂದು ಸೃಷ್ಟಿ ಆದಮೇಲೆ ಮೊದಲು ಹುಟ್ಟಿದಂತಹವರು ಬ್ರಹ್ಮ, ಅಂದರೆ ಸೃಷ್ಟಿಕರ್ತ ಬ್ರಹ್ಮ. ಈ ಸೃಷ್ಟಿಕರ್ತ ಬ್ರಹ್ಮ ಹುಟ್ಟಿದ ನಂತರವೇ ವಿಷ್ಣು ಮತ್ತು ಶಿವ ಹುಟ್ಟಿದ್ರು ಅಂತ ಹೇಳ್ತಾರೆ. ಈ ಸೃಷ್ಟಿಕರ್ತ ಬ್ರಹ್ಮನಿಗೆ ಒಬ್ಬ ಮಗ ದಕ್ಷ ಪ್ರಜಾಪತಿ ಅಂತ ಹೇಳಿ, ಪ್ರಜಾಪತಿ ದಕ್ಷ ಅಂತ ಸಹ ಕರೀತಾರೆ. ಈ ದಕ್ಷ ಪ್ರಜಾಪತಿಗೆ ಇಬ್ಬರು ಹೆಂಡತಿಯರು. ಮೊದಲ ಹೆಂಡತಿ ಸ್ವಯಂಭೂ ಮನು ಇದಾರಲ್ಲ, ಅವರ ಮಗಳು ಪ್ರಸೂತಿ. ಎರಡನೇ ಹೆಂಡತಿ ವಿನಿಧಿ ಅಂತ ಹೇಳಿ. ಈ ಪ್ರಸೂತಿಗೆ ಇಪ್ಪತ್ನಾಲ್ಕು ಜನ ಹೆಣ್ಮಕ್ಳು, ವೀದಿನಿಗೆ ಅರವತ್ತು ಜನ ಹೆಣ್ಮಕ್ಳು ಹುಡ್ತಾರೆ. ದಕ್ಷ ಪ್ರಜಾಪತಿ ತನ್ನ ಹೆಣ್ಮಕ್ಕಳನ್ನೆಲ್ಲ ಆದಷ್ಟು ಋಷಿ ಮುನಿಗಳಿಗೆ ಭಾರದ್ವಾಜ, ವಿಶ್ವಾಮಿತ್ರ, ವಸಿಷ್ಠ, ಗೌತಮ, ಅತ್ರಿ, ಕಶ್ಯಪ ಹೀಗೆ ಶ್ರೇಷ್ಠ ಋಷಿಮುನಿಗಳಿಗೆ ಒಬ್ಬೊಬ್ಬ ಋಷಿಮುನಿಗೂ ಐದು ಆರು ಹೆಣ್ಮಕ್ಳನ್ನ ಕೊಟ್ಟು ಮದುವೆ ಮಾಡ್ತಾರೆ.
ಚಂದ್ರ ಇದಾರಲ್ಲ ಮೇಲೆ ಆಕಾಶದಲ್ಲಿ, ಆ ಚಂದ್ರನಿಗೆ ಇಪ್ಪತ್ತೇಳು ಜನ ಹೆಣ್ಮಕ್ಳನ್ನ ಕೊಟ್ಟು ಮದುವೆ ಮಾಡ್ತಾರೆ. ಅವರೇ ಈಗೇನು ಮಳೆ ನಕ್ಷತ್ರಗಳಿದೆಯಲ್ಲ, ಅಶ್ವಿನಿ, ಭರಣಿ, ಕೃತಿಕಾ, ರೋಹಿಣಿ, ಮೃಗಶಿರ, ಅವರು ಇಪ್ಪತ್ತೇಳು ಚಂದ್ರನ ಮಡದಿಯರಾಗ್ತಾರೆ. ಅವಳ ಕೊನೆಯ ಪುತ್ರಿ ಸತಿ. ಸತಿ ಅಂದ್ರೆ ದಾಕ್ಷಾಯಣಿ ಅಂತ ಕರೀತಾರೆ. ಆ ಸತಿ ಶಿವನನ್ನ ಪ್ರೀತಿಸಿ ಮದುವೆ ಆಗ್ತಾಳೆ. ಅದು ದಕ್ಷ ಬ್ರಹ್ಮನಿಗೆ ಅಂದ್ರೆ ದಕ್ಷ ಪ್ರಜಾಪತಿಗೆ ಇಷ್ಟ ಇರಲ್ಲ. ಯಾಕೆಂದ್ರೆ ಇವನು ವೇದಾಂತವನ್ನು ಓದದ ಓದಿದಂಥವರಲ್ಲ, ಶ್ರೀಮಂತರಲ್ಲ ಶಿವ. ಹಾಗಾಗಿ ಪ್ರಜಾಪತಿಗೆ ಇಷ್ಟ ಇರಲ್ಲ ಮಗಳನ್ನ ಕೊಡ್ಲಿಕ್ಕೆ. ಪಾರ್ವತಿ ಬಲವಂತವಾಗಿ ಸ್ವ ಇಚ್ಛೆಯಿಂದ ಶಿವನನ್ನ ಮದುವೆ ಆಗಿದ್ದನ್ನು ನೋಡಿ ಈ ದಕ್ಷ ಪ್ರಜಾಪತಿಗೆ ಮಗಳ ಮೇಲೆ ತುಂಬಾ ಕೋಪ ಇರುತ್ತೆ, ಶಿವನ ಮೇಲೂ ಕೋಪ ಇರುತ್ತೆ. ಅವರನ್ನು ತುಂಬಾ ತಿರಸ್ಕಾರದಿಂದ ನೋಡ್ತಾ ಇರ್ತಾನೆ. ಒಮ್ಮೆ ಈ ದಕ್ಷ ಪ್ರಜಾಪತಿ ಹೋಮ ಯಜ್ಞಗಳನ್ನ ಮಾಡ್ತಾ ಇರೋ ಮಾಡ್ತಾ ಇರ್ತಾನೆ. ಆಗ ಎಲ್ಲಾ ದೇವಾನುದೇವತೆಗಳನ್ನು ಕರೆದಿರ್ತಾನೆ. ಆದ್ರೆ ಶಿವ ಮತ್ತೆ ಈ ದಾಕ್ಷಾಯಣಿಯನ್ನ ಕರೆದಿರಲ್ಲ. ಆದ್ರೆ ದಾಕ್ಷಾಯಣಿ ಏನ್ ಮಾಡ್ತಾಳೆ, ಶಿವನ ಮಾತಿಗೆ ವಿರುದ್ಧವಾಗಿ ತಂದೆ ಮನೆ ಆಸೆಯಿಂದ ಈ ಒಂದು ತಂದೆ ಮನೆಯ ಹೋಮಕ್ಕೆ ಬರ್ತಾಳೆ. ಶಿವ ಹೇಳ್ತಾನೆ ಬೇಡ ಅಂತೇಳಿ, ಇಲ್ಲ ನನ್ನ ತಂದೆ ನನ್ನನ್ನು ಮನ್ನಿಸ್ತಾರೆ, ಕ್ಷಮಿಸ್ತಾರೆ ಅಂತೇಳಿ ಹೋಗ್ತಾಳೆ. ಆದ್ರೆ ದಕ್ಷ ಪ್ರಜಾಪತಿ ದಾಕ್ಷಾಯಣಿಗೆ ಅವಮಾನ ಮಾಡ್ಬಿಡ್ತಾನೆ. ಈ ಅವಮಾನ ತಾಳಲಾರ್ದೆ ಸತಿ ಏನ್ ಮಾಡ್ತಾಳೆ, ಬೆಂಕಿ ಕುಂಡಕ್ಕೆ ಬಿದ್ದು ಹಾರಿ ಪ್ರಾಣ ಬಿಡ್ತಾಳೆ. ಈ ವಿಷಯ ತಿಳಿದ ಶಿವನಿಗೆ ಭಯಂಕರ ಕೋಪ ಮತ್ತೆ ದುಃಖ ಆಗತ್ತೆ. ತನ್ನ ಜಟೆಯನ್ನ ಸಿಟ್ಟಿನಿಂದ ಕಿತ್ತು ನೆಲಕ್ಕೆ ಹೊಡೆದಾಗ ವೀರಭದ್ರ ಹುಡ್ತಾನೆ. ಆ ವೀರಭದ್ರನಿಗೆ ಹೇಳ್ತಾನೆ, ನಿನ್ನ ತಾಯಿನ ಕೊಂದಿದ್ದಾನೆ ಅವ್ರ ತಂದೆ, ಅವ್ರ ತಂದೆನ ನೀನ್ ಕೊಲ್ಲು ಅಂತ ಹೇಳಿ. ಇದರಿಂದ ವೀರಭದ್ರ ಬಂದ್ಬಿಟ್ಟು ಅಲ್ಲಿ ದಕ್ಷ ಪ್ರಜಾಪತಿಯ ಕತ್ತನ್ನ ಕಡಿದ್ಬಿಡ್ತಾನೆ. ಆಗ ದಕ್ಷನ ಮಡದಿ ಬಂದ್ಬಿಟ್ಟು ಶಿವನ ಪಾದ ಹಿಡಿದು ಬೇಡ್ತಾಳೆ, ನನಗೆ ಪತಿಭೀಕ್ಷೆ ಕೊಡಿ, ಅವರು ಮಾಡಿದ ತಪ್ಪನ್ನ ಕ್ಷಮಿಸಿ, ನೀವು ಎಷ್ಟೇ ಆದ್ರೂ ನನ್ನ ಅಳಿಯಂದ್ರು ಅಂತ ಹೇಳಿದಾಗ ಶಿವ ವೀರಭದ್ರೇಶ್ವರಿಗೆ ಹೇಳ್ತಾರೆ, ನೀವು ಮೊದಲು ನೋಡಿದ ಯಾವ ಪ್ರಾಣಿ ನೋಡ್ತೀಯೋ ಆ ಪ್ರಾಣಿಯ ತಲೆಯನ್ನ ತಂದು ದಕ್ಷ ಪ್ರಜಾಪತಿಗೆ ಅಂಟಿಸು ಅಂತೇಳಿ. ವೀರಭದ್ರೇಶ್ವರ ಮೊದಲು ನೋಡಿದ್ದು ಒಂದು ಮೇಕೆಯನ್ನ, ಆ ಮೇಕೆಯ ತಲೆಯನ್ನ ತಂದು ದಕ್ಷ ಪ್ರಜಾಪತಿಗೆ ಅಂಟಿಸ್ತಾರೆ, ಅವರಿಗೆ ಜೀವ ಬರುತ್ತೆ. ಆಗ ದಕ್ಷ ಪ್ರಜಾಪತಿ ಶಿವನಲ್ಲಿ ಕ್ಷಮೆ ಯಾಚಿಸ್ತಾರೆ. ಕ್ಷಮೆ ಯಾಚಿಸ್ಬಿಟ್ಟು ನನ್ನ ತಪ್ಪನ್ನ ಮನ್ನಿಸು, ಕ್ಷಮಿಸು, ಆದ್ರೆ ನನ್ನ ಮಗಳನ್ನ ಒಂದು ದಿನದ ಮಟ್ಟಿಗಾದ್ರೂ ಬದುಕಿಸಿ ತವರು ಮನೆಗೆ ಅವಳು ಬಂದು ಅವಳು ನಮ್ಮ ಆತಿಥ್ಯವನ್ನು ಸ್ವೀಕರಿಸುವಂತೆ ಅನುಗ್ರಹಿಸುವಂತ ಕೇಳಿದಾಗ ಶಿವ ಏನ್ ಮಾಡ್ತಾರೆ, ಆಯ್ತು ತಥಾಸ್ತು ಅಂತ ಹೇಳ್ತಾರೆ. ಅಂದಿನಿಂದ ಪಾರ್ವತಿ ಭಾದ್ರಪದ ಮಾಸದ ಮೂರನೇ ದಿನ ಸ್ವರ್ಣಗೌರಿಯ ಹೆಸರಿನಲ್ಲಿ ಭೂಮಿಗೆ ಬರ್ತಾಳೆ, ಅಂದ್ರೆ ತವರು ಮನೆಗೆ ಬರ್ತಾಳೆ. ಪಾರ್ವತಿ ಬಂದ್ಲು ಅಂತ ನಾನು ಯಾಕೆ ಹೇಳ್ದೆ ಅಂದ್ರೆ, ಅದೇ ದಾಕ್ಷಾಯಣಿ ತನ್ನ ಜೀವ ಹೋದ್ಮೇಲೆ ಪರ್ವತರಾಜನ ಮಗಳು ಪಾರ್ವತಿಯಾಗಿ ಹುಟ್ಟಿ ಘೋರ ತಪಸ್ಸನ್ನ ಮಾಡಿ ನನಗೆ ಶಿವನೇ ಬೇಕು ಅಂತ ಹೇಳಿ ಘೋರ ತಪಸ್ಸನ್ನ ಮಾಡಿ ಶಿವನನ್ನ ಮದುವೆ ಆಗ್ತಾಳೆ. ಅಂದಿನಿಂದ ಪಾರ್ವತಿನೇ ಸತಿ, ಸತಿನೇ ಪಾರ್ವತಿ ಅಂತ ಹೇಳ್ತಾರೆ. ಆ ಪಾರ್ವತಿ ದೇವಿ ಭೂಮಿಗೆ ವರ್ಷಕ್ಕೊಮ್ಮೆ ಮಾತ್ರ ಬರೋದು. ಅಂತ ಬಂದಂಥ ಸಂದರ್ಭದಲ್ಲಿ ಅವಳು ನಮ್ಮ ಎಲ್ಲರ ಮನೆ ಮಗಳು ಅನ್ನೋ ಒಂದು ಭಾವನೆಯಿಂದ ಆ ದೇವಿಯನ್ನ ಮನೆಗಳಲ್ಲಿ, ದೇವಸ್ಥಾನಗಳಲ್ಲಿ ಪ್ರತಿಷ್ಠಾಪಿಸಿ ಅವಳಿಗೆ ಒಂದು ಮಗಳಿಗೆ ಏನೇನು ಆತಿಥ್ಯ ಕೊಡ್ತಾರೆ ಆ ಆತಿಥ್ಯವನ್ನೆಲ್ಲ ಕೊಟ್ಟು ಮತ್ತೆ ಮಡ್ಲಕ್ಕಿ ಹಾಕುವ ಒಂದು ಸಂಪ್ರದಾಯ, ಹೆಣ್ಮಕ್ಳಿಗೆ ಮಡ್ಲಕ್ಕಿ ಹಾಕುವ ಸಂಪ್ರದಾಯ ಇದೆಯಲ್ಲ, ಅದೇ ರೀತಿ ಪಾರ್ವತಿಗೆ ಬಾಗಿನವನ್ನ ಮಾಡಿ, ಮೊರದಲ್ಲಿ ಬಾಗಿನವನ್ನ ಮಾಡಿ ಆ ಬಾಗಿನದಲ್ಲಿ ಪ್ರತಿಯೊಂದು ವಸ್ತುವನ್ನು, ಒಂದು ಹೆಣ್ಮಗಳಿಗೆ ಏನೇನು ಕೊಡಬೇಕೋ ಆ ಪ್ರತಿಯೊಂದು ವಸ್ತುವನ್ನು ಇಟ್ಟು ಕೊನೆಗೆ ಮಡ್ಲಕ್ಕಿಯನ್ನು ಇಟ್ಟು ತಾಯಿಗೆ ಅರ್ಪಿಸ್ತಾರೆ. ನಾವು ಪ್ರತಿ ಹೆಣ್ಮಕ್ಳುಗಳು ಸಹ ಪ್ರತಿ ವರ್ಷನೂ ಸಹ ನಮಗೆ ಹೇಗೆ ತವರು ಮನೆಯಿಂದ ಬಾಗಿನ ಕೊಡ್ತಾರೋ ಅದೇ ರೀತಿ ಸಹ ನಾವು ಬಾಗಿನವನ್ನ ಪಾರ್ವತಿ ದೇವಿಗೆ ಅರ್ಪಿಸಿ ಅವಳಲ್ಲಿ ನಾವು ನಮ್ಮ ದೀರ್ಘ ಸುಮಂಗಲಿತನವನ್ನ ಬೇಡ್ತೀವಿ. ಪಾರ್ವತಿ ಸತಿಪತಿಯರ ದೇವತೆ, ಹಾಗಾಗಿ ದೀರ್ಘ ಸುಮಂಗಲಿತನಕ್ಕೆ ನಾವು ಪಾರ್ವತಿಯನ್ನ ಬೇಡ್ತೇವೆ. ವಿದ್ಯೆಗೆ ಹೇಗೆ ಸರಸ್ವತಿಯನ್ನ, ಹಣಕ್ಕೆ ಹೇಗೆ ಲಕ್ಷ್ಮಿಯನ್ನ ಬೇಡ್ತೀವೋ ಹಾಗೆ ನಮ್ಮ ದೀರ್ಘ ಸುಮಂಗಲಿತನಕ್ಕೆ ನಾವು ಪಾರ್ವತಿಯನ್ನ ಬೇಡ್ತೇವೆ. ಫ್ರೆಂಡ್ಸ್, ಇದು ಶಿವಮೊಗ್ಗದ ಗಾಂಧಿ ಬಜಾರ್ನಲ್ಲಿರುವಂತಹ ಬಸವೇಶ್ವರ ದೇವಸ್ಥಾನದಲ್ಲಿ ಪ್ರತಿ ವರ್ಷ ಗೌರಿಯನ್ನ ಪ್ರತಿಷ್ಠಾಪನೆ ಮಾಡ್ತಾರೆ. ಐದು ದಿನಗಳ ಕಾಲ ಆಕೆಗೆ ಒಂದು ಮಗಳಿಗೆ ಕೊಡುವ ಎಲ್ಲ ಆತಿಥ್ಯವನ್ನ ಕೊಡ್ತಾರೆ. ನಾವು ಸಹ ಪ್ರತಿ ವರ್ಷ ಬಾಗಿನವನ್ನ ಬಸವೇಶ್ವರ ದೇವಸ್ಥಾನದಲ್ಲೇ ಕೊಡೋದು. ಹಾಗಾಗಿ ಇದು ಬಸವೇಶ್ವರ ದೇವಸ್ಥಾನದಲ್ಲಿ ಪ್ರತಿಷ್ಠಾಪಿಸಿದಂತಹ ಗೌರಿ. ಅಲ್ಲಿ ಎಲ್ಲ ಮುತ್ತೈದೆಯರು ಸಹ ಬಂದು ಬಾಗಿನವನ್ನ ಅರ್ಪಿಸ್ತಾರೆ. ಮತ್ತೆ ಒಬ್ರಿಗೊಬ್ರಿಗೆ ಅಂದ್ರೆ ಒಬ್ಳು ಹೆಣ್ಮಗಳು ಇನ್ನೊಬ್ಳು ಹೆಣ್ಮಗಳಿಗೆ ಕಂಕಣ ಕಟ್ಟಿ ಮಡ್ಲಕ್ಕಿ ಹಾಕಿ ಬಾಗಿನವನ್ನು ಅಲ್ಲೇ ಒಬ್ರಿಗೊಬ್ರು ಕೊಟ್ಕೊಳ್ತಾರೆ. ಇದು ಅಲ್ಲಿನ ಸಂಪ್ರದಾಯ. ಇನ್ನೊಂದು ವಿಶೇಷತೆ ಏನಿದೆ ಅಂದ್ರೆ ಇಲ್ಲಿನ ಇದು ಬಾಗಿನ ನೋಡಿ, ಇದೇ ಮೊರದ ಬಾಗಿನ. ಈ ಮೊರದ ಬಾಗಿನದಲ್ಲಿ ಒಂದು ಹೆಣ್ಣು ಮಗಳಿಗೆ ಏನೇನು ತವರು ಮನೆಯವರು ಕೊಡಬೇಕು ಎಲ್ಲವನ್ನೂ ಅದರಲ್ಲೂ ಇಟ್ಟಿರ್ತಾರೆ. ಇಟ್ಬಿಟ್ಟು ಅಲ್ಲಿ ಸಂಪ್ರದಾಯಬದ್ಧವಾಗಿ ತಾಯಿಗೆ ಅರ್ಪಿಸ್ತಾರೆ. ಇನ್ನೊಂದು ವಿಶೇಷತೆ ಅಲ್ಲಿ ಏನಂದ್ರೆ, ಈ ಮದುವೆ ಆದಂಥ ಹೊಸ ಮದುಮಗಳಿಗೆ ಮೊದಲನೇ ವರ್ಷ ಇಲ್ಲಿಗೆ ಕರ್ಕೊಂಡು ಬಂದು ಇದು ಬಾಗಿನವನ್ನು ಅರ್ಪಿಸ್ತಾರೆ. ಇದು ಮೊದಲನೇ ವರ್ಷದ ಮದುಮಗಳು ಇವಳು. ಈ ವರ್ಷ ಮದುವೆ ಆಗಿದೆ, ಮೊದಲನೇ ವರ್ಷ ಬಾಗಿನವನ್ನು ಇಲ್ಲಿ ಅರ್ಪಿಸ್ತಾ ಇದ್ದಾರೆ.
ಇನ್ನೊಂದು ವಿಶೇಷತೆ ಅಂದರೆ ಇಲ್ಲಿ ಆ ತಾಯಿಗೆ ನಾವೇ ನಮ್ಮ ಕೈಯಾರೆ ಪೂಜಿಸುವಂತಹ ಅವಕಾಶ ಇರುತ್ತೆ. ಆ ತಾಯಿಯ ಪಾದವನ್ನು ಮುಟ್ಟಿ ನಮ್ಮ ಬೇಡಿಕೆಯನ್ನು ಸಲ್ಲಿಸುವಂಥ ಅವಕಾಶ ಇಲ್ಲಿದೆ. ಆ ತಾಯಿಯ ಪಾದದ ಮೇಲೆ ನಮ್ಮ ತಲೆ ಇಟ್ಟು ನಮ್ಮ ಒಂದು ಸುಮಂಗಲಿತನವನ್ನು ಕೊಡುವಂಥ ಕೇಳುವ ಒಂದು ಮುಕ್ತ ಅವಕಾಶ ಈ ದೇವಸ್ಥಾನದಲ್ಲಿದೆ. ಹಾಗಾಗಿ ನಾವೆಲ್ಲ ನಮ್ಮ ಕೈಯಾರೆ ಪೂಜಿಸಿ ನಾ ತಾಯಿಯ ಪಾದವನ್ನು ನಮ್ಮ ಕೈಯಾರೆ ಮುಟ್ಟಿ ನಮಸ್ಕರಿಸಿದ್ವಿ. ಅದು ಒಂಥರ ಏನೋ ಮನಸ್ಸಿಗೆ ಸಮಾಧಾನ, ಖುಷಿ, ಸಂತೋಷ. ನಮ್ಮ ತಾಯಿಯನ್ನೇ ನಾವು ಮುಟ್ಟಿ ನಮಸ್ಕರಿಸ್ತಾ ಇದ್ದೀವಿ, ನಮ್ಮ ಹೆತ್ತ ತಾಯಿ ಮುಂದೆ ನಾವು ಇಲ್ಲಿ ಬಾಗಿದ್ದೀವಿ ಅಂತ ಆ ಫೀಲಿಂಗ್ ನಮಗೆ ಬರುತ್ತೆ. ನೋಡಿ, ಬಾಗಿನವನ್ನು ಅರ್ಪಿಸ್ತಾ ಇದ್ದಾರೆ. ಪ್ರತಿಯೊಬ್ಬರು ಮುತ್ತೈದೆಯರು ಬಂದು ಸುತ್ತಮುತ್ತ ಊರಿನಿಂದ ಅದೇ ಊರಿನವರು ಎಲ್ಲ ಪ್ರತಿಯೊಬ್ಬರು ಮುತ್ತೈದೆಯರು ಬಂದು ಈ ತಾಯಿಗೆ ಈ ದಿನ ಬಾಗಿನ ಅರ್ಪಿಸಿದರೆ ಅವರ ದೀರ್ಘ ಸುಮಂಗಲಿತನ ಹೆಚ್ಚುತ್ತೆ. ನಮ್ಮ ಮನೆ ಮಗಳಿಗೆ ನಾವು ಆತಿಥ್ಯ ಕೊಟ್ವಿ ಅಂತ ಹೇಳುವನ್ನ ಫೀಲಿಂಗ್ ಬರುತ್ತೆ. ಅದೊಂದು ಸಂಪ್ರದಾಯ ಸಹ ಮಾಡ್ಕೊಂಡಿದ್ದಾರೆ ನೋಡಿ. ಪ್ರತಿಯೊಬ್ಬರು ಮುತ್ತೈದೆಯರು ಬಂದು ಮಡಲಕ್ಕಿ ಬಾಗಿನವನ್ನ ಅರ್ಪಿಸ್ತಾ ಇದ್ದಾರೆ ತಾಯಿಗೆ. ನಾ ಹೇಳ್ದೆ ಅಲ್ವಾ, ನಮ್ಮ ಕೈಯಾರೆ ಪೂಜಿಸುವಂತ ಅವಕಾಶವಿದೆ ಅಂತ ಹೇಳಿ. ಇನ್ನೊಂದು ಸಂಪ್ರದಾಯ ಅಂತಂದ್ರೆ, ನಾವು ಮಡ್ಲಕ್ಕಿ ಏನು ದೇವ್ರಿಗೆ ಕೊಡ್ತೀವಿ, ಆ ತಾಯಿಗೆ ಕೊಡ್ತೀವಿ, ಪಾರ್ವತಿಗೆ, ಸ್ವರ್ಣಗೌರಿಗೆ, ಅವರು ಸಹ ತಿರುಗಿಸಿ ಅವಳ ಮಡಿಲಿನ ತೆಗೆದು ನಮ್ಮ ಮಡಿಲಿಗೆ ಮಡ್ಲಕ್ಕಿಗಳನ್ನ ಮತ್ತೆ ಬಳೆಗಳನ್ನ ಕೊಡ್ತಾರೆ. ಅದ್ರ ಉದ್ದೇಶ ಇಷ್ಟೇ, ನಾವು ಅವಳ ತಾಯಿಗೆ ಬಾಗಿನ ಕೊಡ್ತೀವಲ್ವ, ಮಡ್ಲಕ್ಕಿ ಹಾಕ್ತೀವಲ್ವ, ಅವಳು ಸಹ ನಮಗೆ ಮಡ್ಲಕ್ಕಿ ಹಾಕಿದ್ಲು ಆ ತಾಯಿಯಿಂದ ಅಂತೇಳಿ ಒಂದು ಸಂಪ್ರದಾಯ. ಇನ್ನೊಂದು ಸಂಪ್ರದಾಯ, ಮಕ್ಕಳುಗಳನ್ನ ತಂದು ಸಹ ಆ ತಾಯಿ ಮಡ್ಲಿನಲ್ಲಿಟ್ಟು ಆಶೀರ್ವಾದ ಪಡಿಸ್ತಾರೆ.
ಮತ್ತು ಬೇರೆ ಬೇರೆ ಮುತ್ತೈದೆಯರು ದೇವಸ್ಥಾನಕ್ಕೆ ತಮ್ಮ ಒಂದು ಮಡಿಲು ತುಂಬುವ ಸಾಮಗ್ರಿಗಳನ್ನು ತಂದು ಅಲ್ಲಿ ಬಂದಿರುವಂತಹ ಬೇರೆ ಬೇರೆ ಭಕ್ತರ ಅಲ್ಲಿ ಮುತ್ತೈದೆಯರಿಗೆ ಕಂಕಣವನ್ನು ಕಟ್ಟಿ ಮಡಿಲಕ್ಕಿ ಅಂದರೆ ಮಡಿಲು ತುಂಬುವ ಒಂದು ಸಂಪ್ರದಾಯವನ್ನು ಮಾಡ್ತಾರೆ. ಅವರಿಗೆ ಇವರಿಗೆ ಅಂತಲ್ಲ, ದೇವಸ್ಥಾನಕ್ಕೆ ಬಂದಂಥ ಮುತ್ತೈದೆಯರಿಗೆ ಮಡಿಲು ತುಂಬುವ ಒಂದು ಸಂಪ್ರದಾಯ ಇಲ್ಲಿ ನಡೆಯುತ್ತೆ. ಅದರ ಉದ್ದೇಶ ಏನಪ್ಪ ಅಂತಂದರೆ, ಎಲ್ಲ ಮುತ್ತೈದೆಯರು ಸಹ ಪಾರ್ವತಿ ಸಮಾನರು, ಗೌರಿಯ ಸಮಾನರು ಅನ್ನುವ ಒಂದು ನಂಬಿಕೆ. ಎಲ್ಲ ಮುತ್ತೈದೆಯರು ಅಂದರೆ ಮುತ್ತೈದೆ ಸ್ಥಾನ ಇರುವಂಥ ಪ್ರತಿ ಹೆಣ್ಣು ಗೌರಿಯ ಸಮಾನ, ಪಾರ್ವತಿಯ ಸಮಾನ ಅಂತ. ಇದಕ್ಕೆ ಕಂಕಣ ಅಂತ ಹೇಳಲ್ಲ, ಗೌರಿ ಎಳೆ ಅಂತ ಹೇಳ್ತಾರೆ. ಇದು ಕಂಪಲ್ಸರಿ ಮುತ್ತೈದೆಯರಿಗೆ ಮುತ್ತೈದೆಯರು ಕಟ್ತಾರೆ, ಕಂಪಲ್ಸರಿ ಗೌರಿ ಎಳೆನ ಕಟ್ತಾರೆ. ಮುತ್ತೈದೆಯರು ಒಬ್ಬರಿಗೊಬ್ಬರಿಗೆ ಬಾಗಿನ ಕೊಟ್ಟುಕೊಳ್ಳುತ್ತಿರುವಂಥ ಒಂದು ಪದ್ಧತಿ ಇದು.
ಫ್ರೆಂಡ್ಸ್, ನೋಡಿದ್ರಲ್ಲ ಗೌರಿ ಹಬ್ಬ ಏನು ಕಾರಣಕ್ಕೆ ಆಚರಿಸ್ತೀವಿ? ನಮ್ಮ ಭೂಮಿಗೆ ಪ್ರತಿ ವರ್ಷಕ್ಕೆ ಒಮ್ಮೆ ಬಾರಿ ಗೌರಮ್ಮ ಏನಕ್ಕೆ ಬರ್ತಾಳೆ, ಉದ್ದೇಶ ಏನು, ಅವಳನ್ನ ಹೇಗೆ ನಾವು ಆತಿಥ್ಯ ಮಾಡಬೇಕು, ನಾವು ಹೇಗೆ ಮುತ್ತೈದೆಯವರು ಪದ್ಧತಿಗಳನ್ನು ಆಚರಣೆ ಮಾಡಬೇಕು, ಅದೆಲ್ಲ ನಾನು ನಿಮಗೆ ಹೇಳ್ತಾ ಇದ್ದೀನಲ್ಲ, ತೋರಿಸಿದ್ದೀನಲ್ಲ. ಇದು ನಮ್ಮ ಶಿವಮೊಗ್ಗದ ಸಂಪ್ರದಾಯ. ಶಿವಮೊಗ್ಗದಲ್ಲಿ ಗೌರಿ ಹಬ್ಬದ ದಿನ ಬಾಗಿನ ಹೇಗೆ ಕೊಡೋದು ಅದನ್ನೆಲ್ಲ ನಾನು ನಿಮಗೆ ತೋರಿಸಿದ್ದೀನಿ. ಈ ವಿಡಿಯೋ ನಿಮಗೆಲ್ಲ ಖಂಡಿತ ಇಷ್ಟ ಆಯಿತು ಅಂದ್ಕೊಳ್ತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮಗೆ ಅನ್ನಿಸಿಕೆಯನ್ನು ಕಾಮೆಂಟ್ ಮಾಡಿ, ಗೊತ್ತಿಲ್ಲದವರಿಗೆ ತಿಳಿಸಿ, ಶೇರ್ ಮಾಡಿ. Thank you so much.